ನಮಸ್ಕಾರ. hamsa yoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದಿನ ವಿಷಯ ವಿಶೇಷದಲ್ಲಿ ವಿಶೇಷವಾಗಿರುವಂಥದ್ದು. ಏನಪ್ಪ ಅದು ಅಂತಂದರೆ ಅದುವೇ simhasana. simhasana ಮಾಡುವುದರಿಂದ ಏನೆಲ್ಲ ಲಾಭಗಳಿದೆ ಅನ್ನುವಂಥದ್ದು ನೋಡೋಣ. ಮುಖ್ಯವಾಗಿ ನಮ್ಮಲ್ಲಿರ್ತಕ್ಕಂಥ ವ್ಯಾಘ್ರ ರೂಪವನ್ನು ಹೊರಹಾಕುವುದಕ್ಕೆ ತುಂಬ ಸಹಕಾರಿಯಾಗ್ತದೆ. ಕೆಲವೊಂದು ಸಲ ನಾವೇನು ಮಾಡ್ತೀವಿ, ತುಂಬ ಆಪ್ತರಿರುವಂಥದ್ದು, ತುಂಬ ಆಫೀಸಲ್ಲಿರ್ತಕ್ಕಂಥದ್ದು, ಬೇಕಾಗಿರುವ ಹೊರಭಾಗ ಒಳಭಾಗ ಏನೇ ನೋಡ್ಕೊಳ್ಳಿ, ಅಂಥ ಜಾಗದಲ್ಲಿ ನಮ್ಮ ಕೋಪವನ್ನು ನಾವು ವ್ಯಕ್ತಪಡಿಸೋಕ್ಕಾಗೋದಿಲ್ಲ. ಯಾಕಂದರೆ ಬಿಸ್ನೆಸ್ ವ್ಯವಹಾರದಲ್ಲಿರ್ಬೋದು, ಇನ್ನೊಂದಿರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು. ಅಂಥ ಜಾಗದಲ್ಲಿ ಹೊರಹಾಕ್ದಾಗ ಏನಾಗುತ್ತಂದರೆ ಏನಪ್ಪ ಇವರು ಅನ್ನುವಂಥ ಸ್ಥಿತಿಗೆ ತಲುಪುತ್ತೆ. ಕೆಲವೊಂದು ರೀತಿಯಲ್ಲಿ ದೊಡ್ಡ ವ್ಯಕ್ತಿ ಅನ್ಸ್ಕೊಂಡಿರ್ತೀವಿ, ಅಂಥವರು ಈ ಥರ ಕೋಪವನ್ನು ವ್ಯಕ್ತಪಡಿಸಿದಾಗ ಏನಾಗುತ್ತೆ, ಸಣ್ಣವರಾಗ್ತಾರೆ. ಆ ಕೋಪ ಒಳಗಡೆ ಇದ್ದು ನಮ್ಮನ್ನು ಹಾಳು ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಒಳಗಡೆ ನಮ್ಮನ್ನು ಹಾಳು ಮಾಡಬಾರ್ದು ಅಂತಂದರೆ ನಾವೇನು ಮಾಡಬೇಕು, ಈ ರೀತಿಯಾದ ಸಿಂಹಾಸನಗಳನ್ನು ಅಭ್ಯಾಸ ಮಾಡುವುದರಿಂದ ನಮ್ಮಲ್ಲಿ ಏನು ಆ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂಥ ಕೋಪ ಅನ್ನುವಂಥದ್ದೇನಿದೆಯಲ್ಲ ಅದು ಹೊರ ಹೋಗ್ತದೆ. ವ್ಯಾಘ್ರ ಮನುಷ್ಯನಲ್ಲಿ ತನ್ನಷ್ಟಿಗೆ ತಾನೇ ಸೃಷ್ಟಿಯಾಗ್ತಾ ಬರುತ್ತೆ. ಕೆಲವೊಮ್ಮೆ ಹೇಗೆ ಸೃಷ್ಟಿಯಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ನಾವು ಸೌಮ್ಯತೆ ಇರ್ತೀವಿ, ಆದರೂ ಕೂಡ ಕೆಲವೊಂದು ಸಾಮಾಜಿಕ ಅನುವಂಶಿಕತೆಯಿಂದ ಈ ಥರ ತನ್ನಷ್ಟಿಗೆ ತಾನೇ ಸೃಷ್ಟಿಯಾಗಿಬಿಡುತ್ತೆ ಕೆಲವೊಂದು ಸಂದರ್ಭದಲ್ಲಿ. ಯಾವ ಸಂದರ್ಭ ಹೇಗಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕಾಗಿ ಅದನ್ನು ಒಳಗಡೆ ನಾವು ಇಟ್ಕೊಂಡಷ್ಟು ಅದು ನಮಗೆ ದಿನಾಲು ದಿನಾಲು ಧಕ್ಕೆ ಮಾಡ್ತಕ್ಕಂಥದ್ದೇ ಕೆಲಸ, ಅದರ ಸ್ವಭಾವ. ನಾವು ವಿಷ ಅನ್ನುವಂಥದ್ದು ಹಾಗೆ ಅಲ್ವರ, ವಿಷ ನಮ್ಮಲ್ಲಿ ಎಷ್ಟಿರುತ್ತೆ ಅಷ್ಟು ಕೆಟ್ಟದಾಗುತ್ತೆ. ಅತಿಯಾದರೆ ಅಮೃತ ಕೂಡ ವಿಷ ಆಗ್ತದೆ ಅಂತೇಳಿ ಹೇಳ್ತಾರೆ ಕೆಲವೊಂದು ಸಲ. ಅದಕ್ಕೆ ಆ ವಿಷನ್ನ ನಾವು ಯಾವುದೇ ಕಾರಣಕ್ಕೂ ಒಳಗಡೆ ಇಡುವಂಥ ಕೆಲಸ ಮಾಡಬಾರ್ದು. ಈ simhasana ಅಭ್ಯಾಸ ಮಾಡುವುದರಿಂದ ನಮ್ಮಲ್ಲಿರ್ತಕ್ಕಂಥ ವ್ಯಾಘ್ರ ರೂಪ ಮತ್ತೊಂದು ಮಗದೊಂದು ಕಾಯಿಲೆಗಳು ಸಹಿತ ಇದರಿಂದ ತನ್ನಟ್ಟಿಗೆ ತಾನೇ ವಾಸಿಯಾಗ್ತಾ ಬರುತ್ತೆ. ಸುಮ್ ಮಾನಸಿಕವಾಗಿರ್ತಕ್ಕಂಥ ಕಾಯಿಲೆಗಳೇ ಹೆಚ್ಚು. ಹೊರಭಾಗದಲ್ಲಿ ಬರುವಂಥ ಕಾಯಿಲೆಗಳಿಂದ ಈ ಕೋಪದಿಂದ ಉದುಗಿರ್ತಕ್ಕಂಥ ಕಾಯಿಲೆಗಳು ಹೆಚ್ಚಾಗುತ್ತೆ. ಅದರಿಂದ ಈ simhasana ವನ್ನು ನೀವು ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ನಿಮಗೆ ಇದರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಮನಸ್ಸು ಹಗುರಾಗುತ್ತೆ, ಸಂತೋಷವಾಗಿರುತ್ತೆ ಮನಸ್ಸು ಕೂಡ. ಮನಸ್ಸು ಸಂತೋಷ ಆದಂಗೆ ಮತ್ತಿನ್ನೇನು ಬೇಕು ನಿಮಗೆ ಅಲ್ವರ? ಅದಕ್ಕಾಗಿ ಈ ಆಸನನ ಅಭ್ಯಾಸ ಮಾಡ್ಕೋಬೇಕು. ತುಂಬ ಸುಲಭವಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಏನಂತಂದರೆ, ಮನೆಯಲ್ಲೆಲ್ಲ ಕಿರ್ಚಕ್ಕೋಗಬೇಡಿ. ಮನೆಯಲ್ಲೆಲ್ಲ ಮಾಡಿದ್ರೆ ಏನಾಗುತ್ತೆ ಅಂದರೆ ಅಕ್ಕಪಕ್ಕದಲ್ಲಿ ಡಿಸ್ಟರ್ಬ್ ಆಗುತ್ತೆ. ಹಳ್ಳಿ ಕಡೆ ಇದ್ದರೆ ಏನು ತೊಂದರೆ ಆಗೋದಿಲ್ಲ. ಆ ಜಮೀನು ಪಮೀನು ಹೋಗಿಬಿಟ್ಟು ನೀವು ಆ ಜಮೀನಲ್ಲಿ ಸುತ್ತಮುತ್ತ ಕಾ ಸಣ್ಣ ಪುಟ್ಟ ಬೆಟ್ಟಗಳಲ್ಲಿ ಆ ಅಂಥ ಜಾಗದಲ್ಲಿ ಹೋಗಿ ನೀವು ಈ ಆಸನವನ್ನು ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಅನುಕೂಲ ಅಂತ ನನ್ನ ಒಂದು ವೈಯಕ್ತಿಕ ಅನುಭವದಲ್ಲಿ ಹೇಳುವಂಥದ್ದು. ಸಿಟಿ ಲೆವೆಲಲ್ಲಿ ಇರ್ತೀರ, ತುಂಬ ಮನೆಗಳಿರುತ್ತೆ, ಅಕ್ಕಪಕ್ಕದಲ್ಲಿ ಏನಾಯಿತು ಎತ್ತಾಯಿತು ಅಂತೇಳಿ ಬಂದ್ಬಿಡ್ತಾರೆ ನಿಮ್ಮ ಮನೆ ಹತ್ರಕ್ಕೆ. ಅದಕ್ಕಾಗಿ ಇಂಥದನ್ನೆಲ್ಲ ಮಾಡುವ ಸಂದರ್ಭದಲ್ಲಿ ಹೊರ ಪ್ರದೇಶದಲ್ಲಿ ಮಾಡಿದ್ರೆ ಬಹಳ ಸೂಕ್ತ. ನಾನು ಕೂಡ ಇದನ್ನು ಮಾಡಿರುವಂಥದ್ದು ಎರಡು ಜಾಗದಲ್ಲಿ ಈ ವಿಡಿಯೋಗಾಗಿ. ನಾನು ಆಗಾಗ ಹೊರ ಪ್ರದೇಶಕ್ಕೆ ಹೋದಾಗ ತುಂಬ ಸಲ ಮಾಡ್ತಾ ಬರ್ತೀನಿ ಇದನ್ನು. ಆದಿಚುಂಚನಗಿರಿ ಬೆಟ್ಟ ಮತ್ತು ಇನ್ನೊಂದು ಗುಡಿಬಂಡೆಯಲ್ಲಿ ಮಾಡಿರ್ತಕ್ಕಂಥದ್ದು. ಇದು ಎರಡು ವಿಡಿಯೋಗಳನ್ನು ಈಗ ನೋಡೋಣ, ಅದನ್ನು ಹೇಗಿದೆ ಅನ್ನುವಂಥದ್ದು ನೋಡೋಣ. ಮಾಡಿ ಖುಷಿಪಡಿ, ಸಂತೋಷವಾಗಿರಿ. ಗೊತ್ತಾಯ್ತಾ? simhasana ಮಾಡುವ ಸಂದರ್ಭದಲ್ಲಿ ಈ ನರನಾಡಿಗಳು ಸಹಿತ ಟೈಟ್ ಆಗಿರಬೇಕು. ಯಾವ ರೀತಿ ಅದನ್ನು ನೋಡ್ಕೊಳ್ಳಿ. ಸಿಂಹ ಹೇಗೆ ಕೂಗುತ್ತೋ ಆ ರೀತಿ ಗರ್ಜಿಸುವಂಥದ್ದು. ಈ ನಮ್ಮ ಎಲ್ಲ ಅಂಗಾಂಗಗಳು ಟೈಟ್ ಆಗಿರುತ್ತೆ. ಆ ಸಿಂಹ ನೋಡಿದ್ರಲ್ಲ ಹೇಗಿರುತ್ತೆ, ಆ ರೀತಿ ಕಿರ್ಚಬೇಕು. ಕಿರ್ಚಿದಾಗ ನಿಮಗೆ ಎಲ್ಲನೂ ಕೂಡ ಹೊರಗಡೆ ಹೋಗ್ತದೆ. ಅದು ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಈಗ ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ, ಸಂತೋಷಕ್ಕಿರಿ, ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದಿರಿ. ಈ ರೀತಿ simhasana ಮಾಡಿ ಮತ್ತಷ್ಟು ಸಂತೋಷವಾಗಿರಿ. ನಮಸ್ಕಾರ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.